Hello friends, welcome to my channel Lakshmi nilaya. ನಾನು ಲಕ್ಷ್ಮಿ ಮಾತಾಡ್ತಾ ಇರೋದು. ಇವತ್ತೊಂದು ವ್ಲಾಗ್ ಮಾಡೋಣ, ಡೈಲಿ ವ್ಲಾಗ್ ಅಂತೇಳಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಬನ್ನಿ, ಇವತ್ತು ನನ್ನ ಏನು ಮಾಡ್ತಾ ಇದ್ದೀನಿ, ಇವತ್ತು ಕೃಷ್ಣ ಜನ್ಮಾಷ್ಟಮಿ ಶನಿವಾರ ಬಂದು ನನ್ನಿಬ್ಬರು ಮಕ್ಕಳಿಗೆ ರೆಡಿ ಮಾಡಿ ಫೋಟೋಶೂಟ್ ಮಾಡಿಸೋಣ, ಇವತ್ತು ಫೋಟೋ ತೆಗ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಬೆಳಿಗ್ಗೆನೇ ಎದ್ದು ಎಲ್ಲ ಕೆಲಸ ಮಾಡಿ ತಿಂಡಿ ಮುಗಿಸಿ ಸ್ನಾನ ಆಗಿದೆ. ಇವಾಗ ಟೈಮ್ ಬಂದು 9:45. ಲಿತಿಕ್ಷ ಸ್ನಾನ ಮಾಡ್ಕೊಂಡಿದ್ದಾಳೆ. ಎಲ್ಲ ಸ್ನಾನ ಮಾಡಿಕೊಂಡು ಈ ಥರ ಒಂದು ಲಂಗ ಬ್ಲೌಸ್ ಹಾಕ್ಕೊಂಡು ರೆಡಿ ಆಗಲಿಕ್ಕೆ ಕುತ್ಕೊಂಡಿದ್ದಾಳೆ. ಮನೀಶ್ ನೋಡಿ ಹೇಗೆ ಆಡ್ತಾ ಇದ್ದಾನೆ. ಮನಿ ಜೀಜಿ ಕೊಟ್ಟಿಲ್ಲ ಚಾಮಿ, ನೀನು ಕೃಷ್ಣ ನೀನು. ಮನೀಶ್ಗೆ ರೆಡಿ ಮಾಡಬೇಕು. ನಾನೆಲ್ಲ ಕೆಲಸನೂ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ಮನೀಶ್ಗೊಬ್ಬನಿಗೆ ಸ್ನಾನ ಮಾಡಿಸಿದ್ರಾಯಿತು. ಈಗ ಪೂಜೆ ಮಾಡ್ಕೊಂಬಿಡೋಣ. ಪೂಜೆಗೂ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಪೂಜೆ ಮಾಡ್ಕೊಂಡು ಮಾತಾಡೋಣ. ಏನಪ್ಪ ನಾನು ಯಾವಾಗೂ ದೀಪ ಹಚ್ತಾ ಇರ್ತೀನಿ ಅಂತ ಅಂದ್ಕೊತೀರ ವ್ಲಾಗಲ್ಲಿ. ನಿಜವಾಗ್ಲೂ ನಾನು ದೇವ್ರನ್ನ ತುಂಬಾ ಬಿಲೀವ್ ಮಾಡ್ತೀನಿ, ತುಂಬಾ ನಂಬಿದ್ದೀನಿ. ಯಾಕಂದರೆ ನಾನು ರಿಕವರ್ ಆಗಿರೋದೇ ದೇವರಿಂದ ಅಂತಲೇ ಹೇಳ್ಬೋದು. ಎಷ್ಟೆಷ್ಟು ನಾನು ಎಷ್ಟೆಲ್ಲ ಆಸ್ಪತ್ರೆಗಳನ್ನೆಲ್ಲ ಸುತ್ತಬಿಟ್ಟಿದ್ದೀನಿ ನನ್ನ ಹೆಲ್ತ್ ಇಶ್ಯೂಸ್ಗೆ, ನೀವು ನಿಜ ನಂಬೋದಿಲ್ಲ. ಅಷ್ಟು ಕಷ್ಟದಲ್ಲಿದ್ದೆ ನಾನು, ಸಿವಿಯರ್ ಡಿಪ್ರೆಷನಲ್ಲಿ ಒದ್ದಾಡ್ತಿದ್ದೆ ನಿಜ. ಹೇಗೆಲ್ಲ ಆಗಿಬಿಟ್ಟಿದೆ ಅಂದರೆ ಬರೀ ಆಸ್ಪತ್ರೆಗಳು, ದೇವಸ್ಥಾನಗಳು, ಬರೀ ಖರ್ಚು, ಜೀವನನೇ ಒಂಥರ ಬೇಜಾರಾಗ್ಬಿಟ್ಟಿತ್ತು. ಅಂಥ ಸಮಯದಲ್ಲಿ ದೇವರೇ ನನಗೆ ಕೈ ಹಿಡ್ದಿದೆ ಅಂತ ಹೇಳ್ಬೋದು. ದೇವರೇ ನನಗೆ ಧೈರ್ಯ ತುಂಬಿದಂತನೂ ಹೇಳ್ಬೋದು. ನುಗ್ಗಿ ಜಯಿಸೋಣಪ್ಪ ಅಂತ ಅನಿಸಿದ್ದು ದೇವರಿಂದನೇ. ನಾನು ತುಂಬ ದೇವ್ರನ್ನ ನಂಬಿ ಪೂಜಿಸ್ತಾ ಇದ್ದೀನಿ. ನನ್ನಿಂದ ಯಾರಿಗೂ ಕೆಡುಕಾಗಿಲ್ಲ, ನನ್ನಿಂದ ಯಾರಿಗೂ ನೋವಾಗಬಾರ್ದು ಅಂತೇಳಿ ನನ್ನ ಲೈಫ್ನ ನಾನು ಲೀಡ್ ಮಾಡ್ತಾಯಿದ್ದೀನಿ. ನನ್ನೊಂದು ಮಿಡಿಲ್ ಕ್ಲಾಸ್ ಫ್ಯಾಮಿಲಿ, ನಾನು ನನ್ನ ಮಕ್ಕಳು. ನನ್ನನ್ನು ನಂಬ್ಕೊಂಡು ನನ್ನ ಮಕ್ಕಳಿದ್ದಾರೆ. ನಾನು ದೇವ್ರನ್ನ ನಂಬ್ಕೊಂಡು ನನ್ನ ಮಕ್ಕಳನ್ನ ಸಾಕ್ಕೊಂಡು ನನ್ನ ಜೀವನನ ನಾನು ನೀಗಿಸ್ತಾ ಇದ್ದೀನಿ. ಏನಿದೆಯೋ ಅದರಲ್ಲಿ ಖುಷಿಯಾಗಿದ್ದೀನಿ ಅಂತಲೇ ಹೇಳ್ಬೋದು. 2 ವರ್ಷದ ಹಿಂದೆ ನೀವು ನಂಬಲ್ಲ ಹೇಗಿದ್ದೆ ಅಂತ ಇನ್ನೊಂದು ವೀಡಿಯೋದಲ್ಲಿ ಪೋಸ್ಟ್ ಮಾಡ್ತೀನಿ, ನಿಮಗೆ ತಿಳಿತಾ ಹೋಗುತ್ತೆ. ನನ್ನ ವ್ಲಾಗ್ಸಲ್ಲೆಲ್ಲ ನಾನು ಹೇಳ್ತಾ ಇರ್ತೀನಿ ಏನಾಗಿತ್ತು 2 ವರ್ಷದ ಹಿಂದೆ ನನಗೆ ಅಂದರೆ. ತುಂಬ ಹುಷಾರು ತಪ್ಪಿದೆ, ರಿಕವರ್ ಆಗಿದ್ದೀನಿ ದೇವರಿಂದ ಅಂತಲೇ ಹೇಳ್ಬೋದು. ನನ್ನ ಮಗನೂ ಕೂಡ ದೇವರು ಇವಾಗ ರಿಕವರ್ ಮಾಡಿಕೊಟ್ಟಿದ್ದಾರೆ. ಅವನಿಗೂ ತುಂಬ ಹುಷಾರಿಲ್ಲ, ಈಗ ಅವನು ಕೂಡ ರಿಕವರ್ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ದೇವ್ರನ್ನ ಮಾತ್ರ ನಂಬ್ತೀನಿ. ಮನುಷ್ಯರನ್ನ ನಂಬಿದ್ರೂ ಪರವಾಗಿಲ್ಲ, ಮನುಷ್ಯ ಬಂದು ಅರ್ಧದಲ್ಲೇ ಕೈ ಕೊಟ್ಟು ಹೊಂಟೋಗ್ತಾನೆ, ಹೇಳಿದ ರೀತಿ ನಡ್ಕೊಳ್ಳಲ್ಲ. ಈಗ ಮನೀಶು ಸ್ನಾನ ಮಾಡಿಸಿ ರೆಡಿ ಮಾಡೋಣ ಮನೀಶ್ಗೆ. ನೋಡಿ ಹೆಂಗೆ ನೋಡ್ತಾ ಇದ್ದಾನೆ. ಹಾಯ್. ಈಗ ಮನೀಶ್ಗೆ ಜೀಜು ಇದು ಕೃಷ್ಣ ಡ್ರೆಸ್ ಹಾಕೋದು. ಇದಕ್ಕೆ ಕೃಷ್ಣ ಡ್ರೆಸ್ಸು. ಇದಕ್ಕೆ ಒಂದು ಈಗ ಎಷ್ಟು ದಿವಸ ನನ್ನ ಮಗನಿಗೆ ಹುಷಾರಿರಲಿಲ್ಲ, ಏನು ಹುಷಾರಿರಲಿಲ್ಲ ಅಂತೆಲ್ಲ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೋತೀನಿ. ನನ್ನ ಮುದ್ದು ಕಂದನ್ನ ನಾನು ಸಾಕೋದಕ್ಕೆ ಎಷ್ಟೆಲ್ಲ ಕಷ್ಟಪಟ್ಟಿದ್ದೀನಿ, ಏನೇನು ಸಮಸ್ಯೆ ಇತ್ತು ಇವನಿಗೆ, ಎಷ್ಟೆಲ್ಲ ಪ್ರಾಬ್ಲಮ್ಸ್ ಇತ್ತು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ ನೆಕ್ಸ್ಟ್. ಬನ್ನಿ, ಇವಾಗ ಫಸ್ಟು ಇವಾಗ ಪೂಜೆ ಆಗಿದೆ, 10 ಗಂಟೆ ಆಯಿತು. ಈಗ ಬಂದು ಇಬ್ಬರಿಗೂ ಸ್ನಾನ ಮಾಡಿಸಿ ಅವಳಿಗೆ ರಾಧೆ ಥರ ರೆಡಿ ಮಾಡೋಣ. ಮನೀಶ್ಗೆ ಬಂದು ಕೃಷ್ಣ ಡ್ರೆಸ್ ಹಾಕೋಣ. ಇನ್ನೂ ನನ್ನ ತಲೆ ಕೂಡ ಒಣಗಿಸ್ಕೊಳ್ಳಿಲ್ಲ, ಒಣಗಿಸ್ಕೊಳ್ಳೋಣ.
ಸ್ನಾನ ಮಾಡಿಸಿದ ತಕ್ಷಣ ಊಟ ಮಾಡಿಸ್ಬಿಡೋಣ, ಆಮೇಲೆ ಬೇಕಾದ್ರೆ ಕೃಷ್ಣ ಡ್ರೆಸ್ ಹಾಕಿ ಬಿಡೋಣ ಅಂದ್ಬಿಟ್ಟು ಬಿಸಿ ಬಿಸಿಯಾಗಿ ಸರಿಗೆ ತುಪ್ಪ ಸರಿ ಮಾಡಿಬಿಟ್ಟು ತುಪ್ಪ ಹಾಕಿ ತಿನ್ನಿಸ್ಬಿಡ್ತಾ ಇದ್ದೀನಿ. ಯಾಕಂದರೆ ಮಕ್ಕಳಿಗೆ ಊಟ ಹೊಟ್ಟೆ ತುಂಬ ಊಟ ನೀರು ಎಲ್ಲ ಕುಡಿಸ್ಬಿಟ್ಟು ರೆಡಿ ಮಾಡಬೇಕು, ಇಲ್ಲಾಂದರೆ ಅವರು ಹೊಟ್ಟೆ ಹಸಿವು ತಡೆಯೋದಿಲ್ಲಲ್ಲ. ಹಾಗಾಗಿ ನನ್ನ ಮಗನಿಗೆ ನೋಡಿಕೊಂಡು ಯಾರೂ ಆಡ್ಕೋಬೇಡಿ, ಅವ್ನು ತುಂಬಾ ಹುಷಾರಿಲ್ಲದೆ ತುಂಬ ಬೆಳೆದಿರೋದು. ಹೇಳ್ತೀನಿ ಏನೇನಾಗಿತ್ತು, ನಾವೇನೆಲ್ಲ ಕಷ್ಟಪಟ್ಟು ಅವನ್ನ ಸಾಕಿದ್ದೀವಿ ಅಂತ ನೀವು ನಂಬೋದಿಲ್ಲ. ಈಗ ಬಿಸಿ ಬಿಸಿಯಾಗಿ ಸರಿನ ತಿನ್ನಿಸ್ಬಿಟ್ಟು ಕೃಷ್ಣ ಡ್ರೆಸ್ನ ಹಾಕೋಣ ಅಂದ್ಬಿಟ್ಟು ಸರಿನ ತಿನ್ನಿಸ್ಬಿಡ್ತಾ ಇದ್ದೀನಿ. ಲಿತಿಮನು ಕೂಡ ಊಟ ಮಾಡ್ಕೊಳ್ಳಿ, ನಾನು ಅದೇ ಟೈಮ್ ಹಿಂದೆನೇ ಊಟ ಮಾಡ್ಕೊಬಿಡೋಣ ಅಂತೇಳಿ ಕಡಲೆ ಸಾಂಬಾರು ಮಾಡಿದ್ದೆ. ಕಡಲೆಕಾಳು ಎಲ್ಲ ಹಾಕ್ಬಿಟ್ಟು ಸಾಂಬಾರು ಮಾಡಿದ್ದೆ. ಅದನ್ನು ಲಿತಿಮ ಕೂಡ ಕಲಿಸ್ಕೊಟ್ಟಿದ್ದೀನಿ. ಇಬ್ಬರು ತಿನ್ಕೊಂಡು ನೆಕ್ಸ್ಟು ಇವರಿಬ್ಬರನ್ನು ರೆಡಿ ಮಾಡಿಕೊಂಡು ಫೋಟೋ ಶೂಟ್ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಇಬ್ಬರಿಗೂ ಕೂಡ ಸಿಂಪಲ್ಲಾಗಿ ನಮ್ಮನೆ ರಾಧಾಕೃಷ್ಣ ಅಲ್ವ ಇವರಿಬ್ಬರೂ, ಇವರಿಬ್ರಿಗೂ ರಾಧೆ, ಅವಳು ರಾಧೆ ಥರ ರೆಡಿ ಮಾಡೋದು, ಇವನ್ನ ಕೃಷ್ಣ ಥರ ರೆಡಿ ಮಾಡೋದು. ಬನ್ನಿ ಇವಾಗ ಲಿತಿಕ್ಷನ ರಾಧಾಕೃಷ್ಣ ರಾಧೆ ರಾಧೆ ರೀತಿ ರೆಡಿ ಮಾಡೋಣ. ಅವಳು ರೆಡಿ ಮಾಡಿಸ್ಕೊಳ್ಳೋದೇ ಇಲ್ಲ ನಿಜವಾಗ್ಲೂ. ನೀವು ಏನಾದರೂ ಬೇಕಾ ರೆಡಿ ಮಾಡಿ ತೋರಿಸಿ ನಮಗೆ ರಾಧೆನ ಅಂತಂದರೆ ಅದು ಒಂದು ಸಪ್ರೇಟಾಗಿ ವಿಡಿಯೋನ ಪೋಸ್ಟ್ ಮಾಡ್ತೀನಿ ನಾನು, ಯಾವ್ಯಾವ ರೀತಿ ರೆಡಿ ಮಾಡಿದೆ ಅಂತ. ಇದು ಜಸ್ಟು ವ್ಲಾಗಲ್ಲಿ ಸ್ವಲ್ಪ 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 ತೋರಿಸ್ತಾ ಇದ್ದೀನಿ. ಕ್ಲಿಯರಾಗಿ ಇನ್ನೊಂದು ಸರಿ ರಾಧೆನ ಕ್ಲಿಯರಾಗಿ ನಿಮಗೆ ಇನ್ನೊಂದು ವಿಡಿಯೋನ ಪೋಸ್ಟ್ ಮಾಡ್ತೀನಿ. ಈ ರೀತಿ ನಾಟ್ ಹಾಕಿ ಒಂದು ಕ್ಲಿಪ್ ಹಾಕ್ಕೊಂಡಿದ್ದೀನಿ. ಫ್ರಂಟಲ್ಲಿ ಬಂದು ಅವಳಿಗೆ ಸ್ಮಾಲ್ ಹೇರ್ ಇರೋದ್ರಿಂದ ಈ ರೀತಿ ಟ್ವಿಸ್ಟ್ ಮಾಡ್ಕೊಂಡು ಟ್ವಿಸ್ಟ್ ಮಾಡ್ಕೊಂಡು ಎಣೆದು ಬಿಟ್ಟು ಕ್ಲಿಪ್ಸ್ನ ಹಾಕ್ಬಿಡ್ತೀನಿ ಎರಡೂ ಸೈಡು. ಹಾಗಾಗಿ ತುಂಬ ಚೆನ್ನಾಗಿ ಕಾಣುತ್ತೆ ಅಂತೇಳಿ ಈ ಥರ ಟ್ವಿಸ್ಟ್ ಮಾಡ್ಕೊಂಡು ಹಾಕ್ತಾಯಿದ್ದೀನಿ. ಮನೇಲಿ ಹೆಣ್ಮಕ್ಳು ಇರೋದ್ರಿಂದ ಎಷ್ಟು ಖುಷಿ ಆಗುತ್ತಲ್ಲ ಹೆಣ್ಮಕ್ಳಿಗೆ ರೆಡಿ ಮಾಡೋದು. ನಿಜವಾಗ್ಲೂ ಹೆಣ್ಮಕ್ಳು ಹುಟ್ಟಬೇಕು, ಎಲ್ಲ ಎಲ್ಲ ಹೆಣ್ಮಕ್ಳಿಗೂ ಇಷ್ಟ ಆಗುತ್ತೆ. ಹೆಣ್ಮಗು ಹುಟ್ಟರೆ ಈ ರೀತಿ ಚೆನ್ನಾಗಿರುವಂಥ ಬಟ್ಟೆ ಹಾಕಿ ತಲೆ ಬಾಚಿ ರೆಡಿ ಮಾಡಿ ನೋಡೋದೇ ಒಂಥರ ಖುಷಿ ನಮಗೆ. ಎಲ್ಲ ತಾಯಂದಿರಿಗೂ ಅಷ್ಟೇ. ನನಗೂ ನನ್ನ ಮಕ್ಕಳನ್ನ ರೆಡಿ ಮಾಡಲಿಕ್ಕೆ ನನಗೆ ತುಂಬಾ ಇಷ್ಟ ಆಗುತ್ತೆ. ನಾನು ನಿಜ ಬದುಕಿರೋದೇ ನನ್ನ ಮಗಳಿಂದ ಅಂತಲೇ ಹೇಳ್ಬೋದು. ಯಾವ ರೀತಿ ಹುಷಾರು ತಪ್ಪಿದ್ದೆ ಅಂದರೆ, ನನ್ನ ಮಗಳಿಗೆ ಈ ಥರ ನಾನು ಇಲ್ಲ ಅಂದಿದ್ರೆ ಯಾರು ಈ ಥರ ನೋಡ್ಕೊತಿದ್ರು. ಟೈಮ್ ಟೈಮ್ಗಳಿಗೆ ಊಟ ಕೊಟ್ಟು ನೀರು ಕುಡಿಸಿ ಅವಳಿಗೆ ರೆಡಿ ಮಾಡಿ ಪ್ರತಿಯೊಂದು A to Z. ಇನ್ನೂ ಅವಳು ಫಸ್ಟ್ ಸ್ಟ್ಯಾಂಡರ್ಡ್, ಇವಾಗ ಫಸ್ಟ್ ಸ್ಟ್ಯಾಂಡರ್ಡ್ ಆಗಿದ್ರು ಎಲ್ಲ ಕೆಲಸ ಮಾಡಿಕೊಡ್ಬೇಕಲ್ಲ. ನಾನಾಗಿ ತಾಯಿಯಾಗಿಯೇ ತಾಯಿ ಕರ್ತವ್ಯ ಮಾಡಲಿಕ್ಕಾಗುತ್ತೆ, ಬೇರೆ ಯಾರು ಮಾಡಿಕೊಡ್ತಾರೆ ಅಲ್ವಾ. ನಿಜ ನನ್ನ ಮಗಳೇ ನನಗೆ ಸ್ಟ್ರೆಂತು. ಮೊದಲನೇದು ನನ್ನ ಮಗಳು. ನನ್ನ ಮಗಳನ್ನ ನಾನು ಭಾಳ ಇಷ್ಟಪಡ್ತೀನಿ. ಅದೇನೋ ಗೊತ್ತಿಲ್ಲ, ಅವಳು ನನ್ನ ಲೈಫು ಅಂತ ಲೈಫಲ್ಲಿ ಬಂದಮೇಲೆ ನಾನು ಸ್ವಲ್ಪ ಸ್ವಲ್ಪ ಸ್ಟ್ರಾಂಗ್ ಆದೆ. ನಾನು ಹುಷಾರು ತಪ್ಪಿದಾಗ ಕೂಡ ಅವಳನ್ನ ನೆನೆಸ್ಕೊತಿದ್ದೆ. ನನಗೇನಾದರೂ ಆಗಿಬಿಟ್ರೆ ನನ್ನ ಮಗಳನ್ನ ಯಾರು ನೋಡ್ಕೋತಾರೆ, ಯಾರು ನೋಡ್ಕೋತಾರೆ ಅನ್ನೋದನ್ನ ಜಾಸ್ತಿ ಯೋಚನೆ ಮಾಡ್ತಿದ್ದೆ ನಾನು. ನಿಜ ನನ್ನ ಮಗಳಿಗೋಸ್ಕರ ನಾನು ತಿರ್ಗಾ ಕಮ್ ಬ್ಯಾಕ್ ಆಗಿದ್ದು. ನಾನು ಚೆನ್ನಾಗಿದ್ರೇ ಎಲ್ಲ, ಆಮೇಲೆ ಎಲ್ಲರೂ ಬರ್ತಾರೆ. ನಾನು ಫಸ್ಟು ಚೆನ್ನಾಗಿರಬೇಕು, ಯಾರೂ ನೋಡ್ಕೊಳ್ಳಲ್ಲ. ಹುಷಾರು ತಪ್ಪಿದ್ರೆ ನಿಜ ಯಾರೂ ನೋಡ್ಕೊಳ್ಳಲ್ಲ. ನಮ್ಮ ಲೈಫ್ನ ನಾವೇ ಲೀಡ್ ಮಾಡಬೇಕು, ಯಾರ ಬಗ್ಗೆನೂ ತಲೆ ಕೆಡಿಸ್ಕೋಬಾರ್ದು ಅಂತ ನಾನು ನನಗೋಸ್ಕರ ಧೈರ್ಯ ತೊಗೊಂಡು ನನ್ನ ಮಗಳ ಮುಖ ನೋಡಿಕೊಂಡು ನನ್ನ ಲೈಫ್ನ ತುಂಬ ಗಟ್ಟಿಯಾಗಿ ತುಂಬ ಸ್ಟ್ರಾಂಗಾಗಿ ನಿಂತ್ಕೊಂಡಿದ್ದೀನಿ. ಯಾವುದೇ ಕ್ಷಣಕ್ಕೂ ಬೀಳೋ ಮಾತಿಲ್ಲ. ನೀವು ನಂಬಲ್ಲ, ಹತ್ತತ್ತು ಮಾತ್ರೆ ನುಂಗ್ತಿದ್ದೋಳು ಇವಾಗ ಒಂದು ಮಾತ್ರೆನೂ ನುಂಗಲ್ಲ. ಅಷ್ಟು ಸ್ಟ್ರಾಂಗ್ ಆಗಿದ್ದೀನಿ ಅಂದರೆ ನಾವು ಎಂಥ ಕಾಯಿಲೆ ಏನಾದರೂ ಜಯಿಸ್ಬೋದು. ನಾವು ನಿಜ ಏಡಿಗಳ ಥರ ಕುತ್ಕೊಂಡ್ಬಿಟ್ರೆ ನಮ್ಮ ಕೈಲಾಗಲ್ಲ ಅಂತ ಹಾಗೆ ನಾವು ಸತ್ತೋಯ್ತೀವಿ, ಮಣ್ಣಲ್ಲಿ ಮಣ್ಣಾಗಿ ಹೋಗ್ತೀವಿ. ನಾವು ಎದ್ದು ನಿಂತ್ಕೋಬೇಕು, ಏನು ಕೆಲಸ ಆದರೂ ನಾವು ಮಾಡ್ತೀವಿ, ನೀಗಿಸ್ತೀವಿ ಅಂತ ನಿಲ್ಲಬೇಕು. ಆವಾಗ ಧೈರ್ಯವಾಗಿ ನಿಲ್ತೀವಿ. ಈ ರೀತಿ ಸುಮ್ಮನೆ ಒಂದು ಜಡೆ ಇರುತ್ತಲ್ಲ, ಆ ಜಡೆನ ನಾನು ಬಂದು ಅವಳಿಗೆ ಕಟ್ತಾಯಿದ್ದೀನಿ. ಅವಳಿಗೆ ಸ್ಮಾಲ್ ಏರ್ ಇರೋದ್ರಿಂದ ಈ ರೀತಿ ಸಾಕು, ಸಿಂಪಲ್ಲಾಗಿ ಫುಲ್ಲು ಎಣ್ಕೊಂಬಿಟ್ಟು ರಬ್ಬರ್ ಹಾಕ್ಬಿಟ್ಟು ಈ ರೀತಿ ಮೇಲ್ಗಡೆ ಒಂದು ಕಟ್ಟು ಒಂಥರ ದಾರದಲ್ಲಿ ಪೋಣಿಸ್ಕೊಂಡು ಕಟ್ಬಿಡ್ತೀನಿ ಮೇಲ್ಗಡೆ. ಹಿಂದೆಗಡೆ ಕೂಡ ಅದೊಂದು ಪಿನ್ನಲ್ಲಿ ಸೆಕ್ಯೂರ್ ಮಾಡಿಬಿಡ್ತೀನಿ. ಕೆಳಗಡೆ ಬಂದಿರೋ ಹೇರ್ನ ಒಳಗಡೆ ಲಾಕ್ ಮಾಡ್ತೀನಿ. ಇಷ್ಟೇ ಸಿಂಪಲ್ಲಾಗಿ ಜಡೆ ಆಗೋಯ್ತು. ನೀವೆಲ್ಲ ಈ ವಿಡಿಯೋ ನೆಕ್ಸ್ಟು ವೀಡಿಯೋನ ಪೋಸ್ಟ್ ಮಾಡ್ತೀನಿ, ಯಾವ ರೀತಿ ರಾಧೆಗೆ ರೆಡಿ ಮಾಡ್ಬೋದು ಅನ್ನೋದನ್ನೆಲ್ಲ ನೆಕ್ಸ್ಟು ವೀಡಿಯೋದಲ್ಲಿ ಕ್ಲಿಯರಾಗಿ ಹೇಳ್ತೀನಿ. ಇದು ವ್ಲಾಗ್ ಆಗಿರೋದ್ರಿಂದ ಸ್ವಲ್ಪ ಸ್ವಲ್ಪ ಹೇಳ್ತಾ ಹೋಗಿದ್ದೀನಿ. ಈ ರೀತಿ ಕಟ್ಬಿಡ್ತಾ ಇದ್ದೀನಿ ಹಿಂದೆಗಡೆ ನೋಡಿ, ಇಲ್ಲಾಂದರೆ ಸೆಕ್ಯೂರ್ ಪಿನ್ನಲ್ಲಿ ಸೆಕ್ಯೂರ್ ಮಾಡಿಬಿಡಿ ಅಷ್ಟೇ. ನಾನು ಈ ರೀತಿ ನೋಡಿ ಈ ಥರ ಸಿಂಪಲ್ಲಾಗಿ ಹಾಕ್ಬಿಟ್ಟಿದ್ದೀನಿ. ಇಲ್ಲಿ ಮೇಲ್ಗಡೆ ಒಂದು ರೀತಿ ಫ್ಲವರ್ ರೀತಿ ಕಟ್ಬಿಟ್ಟಿದ್ದೀನಿ. ಬೇಕಾದ್ರೆ ನೀವು ಹೂವು ಕೂಡ ರೌಂಡಾಗಿ ಮುಡಿಸ್ಕೋಬೋದು. ಇಷ್ಟನ್ನೇ ಅವಳು ಇಟ್ಕೊಳ್ಳೋಕ್ಕೆ ತುಂಬ ಭಾರ ಅಂತಾಳೆ. ಇನ್ನೇನಾದರೂ ಜಡೆನೆಲ್ಲ ಎಣ್ದು ಬಿಟ್ಟರೆ ತುಂಬ ಕಷ್ಟ ಆಗಿಬಿಡುತ್ತೆ. ಸಾಕು, ಸಿಂಪಲ್ಲಾಗಿ ಈ ರೀತಿ ಹಿಂದೆಗಡೆ ಒಂದು ರೀತಿ ಡಿಸೈನಾಗಿ ಮಾಡಿದ್ರೆ ಸಾಕಾಗುತ್ತೆ. ನೆಕ್ಸ್ಟ್ ಬಂದು ನಾನು ಜ್ಯುವೆಲ್ಲರೀಸ್ ಎಲ್ಲ ಹಾಕ್ಬಿಡ್ತಾಯಿದ್ದೀನಿ. ನನ್ನ ಮಗಳಿಗೆ ಯಾವಾಗೂ ರೆಡಿ ಮಾಡ್ಲಿಕ್ಕೆ ನಂಗೆ ತುಂಬ ಇಷ್ಟ ಆಗುತ್ತೆ. ಈ ರಾಧಾಕೃಷ್ಣ ಕೃಷ್ಣ ಜನ್ಮಾಷ್ಟಮಿ ಬಂದರೆ ರಾಧೆ ರೀತಿ ರೆಡಿ ಮಾಡಿ ನೋಡಲಿಕ್ಕೆ ನನಗೆ ಭಾಳ ಖುಷಿ. ನಾನು ರೆಡಿ ಆಗೋದಿರಲಿ, ಇವಾಗೆಲ್ಲ ಮಕ್ಕಳನ್ನ ರೆಡಿ ಮಾಡಬೇಕು, ನಾನು ರೆಡಿಯಾಗಿ ಇವ್ರನ್ನೂ ರೆಡಿ ಮಾಡಿಕೊಂಡು ಆಗೋದಿಲ್ಲ. ಇವತ್ತು ಮಕ್ಕಳು ಚೆನ್ನಾಗಿರಲಿ, ನಂದು ಬಿಡಿ ಏನಾಗಲ್ಲ. ನಾನು ನಾರ್ಮಲಾಗಿ ಸಿಂಪಲಾಗಿ ಒಂದು ಫೀಡಿಂಗ್ ಕುರ್ತಾ ಹಾಕ್ಕೊಂಡು ಓಡಾಡ್ತಾ ಇದ್ದೀನಿ. ಇವತ್ತು ಇವರಿಬ್ಬರನ್ನ ರೆಡಿ ಮಾಡಿ ಒಂದು ಫೋಟೋ ಶೂಟ್ ಮಾಡಿಸೋದೇ ನಾನು ಅಂದ್ಕೊಂಡಿದ್ದು. ಮನೇಲಿ ಒಂದು ಫ್ರೇಮ್ ರೀತಿ ಹಾಕಿಸ್ಬೇಕು, ಇಬ್ಬರದ್ದು ಫೋಟೋ ಶೂಟ್ ಮಾಡಿಸ್ಬೇಕು ಅಕ್ಕ ತಮ್ಮಂದು ಅಂತೇಳಿ ನಾನಿವತ್ತು ಡಿಸೈಡ್ ಆಗಿ ಇಬ್ಬರನ್ನೂ ರೆಡಿ ಮಾಡ್ತಾ ಇರೋದು. ಒಂದು ಹಾಲಲ್ಲಿ ನನ್ನ ಮಗಳ ಫೋಟೋ ಇರಬೇಕು ಅಂತೇಳಿ ನಾನು ತುಂಬಾ ಅವಳನ್ನ ರೆಡಿ. ನೆಕ್ಸ್ಟು ಹಿಮಾಲಯದು ಕ್ರೀಮ್ನ ಅಪ್ಲೈ ಮಾಡ್ತಾಯಿದ್ದೀನಿ. ಮಕ್ಕಳಿಗೆ ಫೌಂಡೇಶನ್ ಆಗಲಿ ಯಾವುದೇ ರೀತಿಯಾದ ಕ್ರೀಮ್ಸ್ನೆಲ್ಲ ಹಾಕ್ಬಾರ್ದು, ಯಾಕಂದರೆ ಅವ್ರು ತುಂಬ ಜೆಂಟಲಾಗಿರುತ್ತೆ ಸ್ಕಿನ್ ಬಂದು ತುಂಬಾ ಅವ್ರಿಗೆ. ನಾವು ಯೂಸ್ ಮಾಡೋಂಥ ಲ್ಯಾಕ್ಮಿ ಫೌಂಡೇಶನ್ ಆಗಲಿ ನೀವು ಯಾವುದೇ ಫೌಂಡೇಶನ್ನ ಹಾಕಬೇಡಿ, ಸಿಂಪಲಾಗಿ ಮಕ್ಕಳಿಗೆ ನ್ಯಾಚುರಲಾಗೇ ಇರಲಿ. ನಾನು ಬಂದು ಜಸ್ಟ್ ಬೇಬಿ ಕ್ರೀಮ್ನ ಹಾಕಿದ್ದೀನಿ. ಹಿಮಾಲಯ ಪ್ರಾಡಕ್ಟ್ ನಾನು ಎರಡು ಮಕ್ಕಳಿಗೆ ಯೂಸ್ ಮಾಡೋದು ನಾನು. ಈ ರೀತಿ ಕ್ರೀಮ್ನ ಅಪ್ಲೈ ಮಾಡಿದ್ಮೇಲೆ ರೋಸ್ ಪೌಡರ್ನ ಬೇಕಾದ್ರೆ ಯೂಸ್ ಮಾಡ್ಬೋದು. ಲೈಟಾಗಿ ರೋಸ್ ಪೌಡರು ಮತ್ತು ಐಬ್ರೋ ಪೆನ್ಸಿಲ್ನ ಮಾಡ್ಕೊತಾ ಇದ್ದೀನಿ ಎರಡು ಸೈಡು. ಮತ್ತು ಕಾಜಲ್ನ ಹಾಕಿ ಏನು ಪ್ರಾಬ್ಲಮ್ ಆಗೋದಿಲ್ಲ. ಲೈಟಾಗಿ ಯಾವಾಗ ಒಂದು ದಿವಸ ಕಾಜಲ್ ಹಾಕೋದ್ರಿಂದ ಏನು ಪ್ರಾಬ್ಲಮ್ ಆಗೋದಿಲ್ಲ. ಕಾಜಲ್ನ ಹಾಕ್ಬಿಟ್ಟು ಜಸ್ಟ್ ಲಿಪ್ಸ್ಟಿಕ್ಕು ಒಂದು ಬಿಂದಿ ಫುಲ್ಲು ಬಿಂದಿ ಇಟ್ಬಿಟ್ರೆ ಆಗೋಯ್ತು. ಕೃಷ್ಣ ರೆಡಿ, ರಾಧೆ ರೆಡಿ ಆಗೋಯ್ತು. ಅವಳು ನಿಜ ಮಾಡಿಸ್ಕೊಂಡಿಲ್ಲ, ಯಾಕೋ ಗೊತ್ತಿಲ್ಲ. ವೀಡಿಯೋ ರೆಕಾರ್ಡ್ ಆಗಿದೆ ಅಂದ್ಕೊಂಡೆ, ಸ್ವಲ್ಪ ಸ್ಕಿಪ್ ಆಗಿಬಿಟ್ಟಿದೆ. ಇದೆಲ್ಲ ಇಕ್ಕಿರೋದು, ಬೊಟ್ಟು ಡಿಸೈನ್ ಎಲ್ಲ ಮಾಡಿರೋದು ಯಾವ ರೀತಿ ಇದ್ದಾಳೆ ನೋಡಿ ನೀವೇನೆ.
ಈ ರೀತಿ ಕಾಣ್ತಾ ಇದ್ದಾಳೆ ನಮ್ಮನೆ ರಾಧೆ. ತುಂಬ ಸಿಂಪಲಾಗಿ ರೆಡಿ ಮಾಡಿದ್ದೀನಿ, ತುಂಬ ಗ್ರ್ಯಾಂಡಾಗಿ ಮಾಡಬಾರ್ದು ಫೇಸ್ಗೆಲ್ಲ ಮಕ್ಕಳಿಗೆ ತುಂಬ ನ್ಯಾಚುರಲ್ ಲುಕ್ ಇರಲಿ ಅಂತೇಳಿ ಜಸ್ಟ್ ಒಂದು ಲಿಪ್ಟಿಕ್ ಹಾಕಿ ಈ ರೀತಿ ಬಿಂದಿಲಿ ಡಿಸೈನ್ ಮಾಡಿದ್ದೀನಿ, ಜ್ಯುವೆಲರೀಸ್ ಹಾಕಿದ್ದೀನಿ, ರೆಡಿ ಮಾಡಿದ್ದೀನಿ. ಈ ಕಡೆ ನನ್ನ ಮಗನ ಕೂಡ ಮಲಗಿದ್ನಲ್ಲ, ಆವಾಗ ಬಂದು ಈ ರೀತಿ ಐಬ್ರೋ ಪೆನ್ಸಿಲೆಲ್ಲ ಹಾಕ್ಬಿಟ್ಟು ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ ಇಬ್ಬರು ರೆಡಿ ಆಗಿದ್ದಾರೆ. ಫೋಟೋ ಶೂಟ್ ಮಾಡ್ಲಿಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಮನೀಶ್ಗೆ ತಿರ್ಗಾ ಮೂರನೇ ಸರಿ ನಿದ್ದೆ ಬಂದ್ಬಿಟ್ಟಿದೆ, ಆದರೂ ಕೂಡ ಕರ್ಕೊಂಡು ಹೋಗ್ತಾ ಇದ್ದೀನಿ. ಆಟೋದಲ್ಲಿ ಹೋಗಿ ಆಟೋದಲ್ಲಿ ಬರೋದು, ಕರ್ಕೊಂಡು ಹೋಗ್ಬಿಟ್ಟು ಮಕ್ಕಳಿಗೆ ಫೋಟೋ ಶೂಟ್ ಮಾಡಿ ಕರ್ಕೊಂಬಂದ್ಬಿಡೋದೆ. ಈಗ ತಿರ್ಗಾ ಮತ್ತೆ ಬರ್ತಾಯಿದ್ದೀನಿ, ಫೋಟೋ ಶೂಟ್ ಮಾಡಿಸ್ದೆ. ಒಂದು ರೀತಿ ಪ್ರೇಮ್ ರೀತಿ ರೆಡಿ ಮಾಡ್ಲಿಕ್ಕೆ ಕೂಡ ಹೇಳ್ಬಿಟ್ಟು ಬಂದಿದ್ದೀನಿ. ಮಕ್ಳಿಗೆ ತಿಂಡಿ ಕೂಡ ಕೊಡಿಸ್ಬೇಕು. ನಮ್ಮ ರೀತಿ ಎಲ್ಲೋದು ತಿಂಡಿ ತಿಂಡಿ ಅಂತಿರ್ತಾಳೆ. ಒಂದು ಕೊಬ್ಬರಿ ಮಿಠಾಯಿ, ಬೆಲ್ಲದ ಮಿಠಾಯಿ ಕೊಡಿಸಿದ್ದೀನಿ, ತಿಂದ್ಲು. ಇವನು ನೋಡಿ ಲಾಲಿಪಾಪ್ ಕೊಟ್ಟಿದ್ದೀನಿ. ಈ ರೀತಿ ಎಲ್ಲ ಫೋಟೋಸ್ನ ತೆಗ್ಸಿದ್ದೀನಿ ನನ್ನ ಮಗಳನ್ನ. ಈ ರೀತಿ ಎಲ್ಲ ನಾವು ಡೈರೆಕ್ಟ್ ಅಂಗಡಿಗೆ ಹೋಗಿ ಫೋಟೋಗಳನ್ನ ತೆಗ್ದಿರೋದು. ಅಲ್ಲೇ ತೊಳ್ಸೋಣ, ತೊಳಸ್ಬಿಟ್ಟು ಬಂದು ಒಂದು ಫ್ರೇಮ್ ರೀತಿ ರೆಡಿ ಮಾಡಿಸೋದು, ಹಾಲಲ್ಲಿ ಹಾಕ್ಲಿಕ್ಕೆ ಈ ರೀತಿ ಮಾಡಿದ್ದಾರೆ ಅವರು, ಈ ರೀತಿ ಕಳಿಸಿದ್ದಾರೆ. ನಾನು ಇನ್ನೂ ಬ್ಯಾಕ್ಗ್ರೌಂಡೆಲ್ಲ ಸ್ವಲ್ಪ ಇನ್ನೂ ಚೆನ್ನಾಗಿ ಕ್ರಿಯೇಟ್ ಮಾಡಿ ಅಂತ ಹೇಳಿದ್ದೀನಿ. ನಮ್ಮ ಮನೆಯವ್ರು ಧರ್ಮಸ್ಥಳಕ್ಕೆ ನಿನ್ನೆ ರಾತ್ರಿ ಹೋದವರು ಈಗ ಬಂದಿದ್ದಾರೆ. ನಾನೇ ಮಕ್ಕಳನ್ನ ನೋಡ್ತಾ ಮನೀಶ್ಗಂತೂ ಏನಮ್ಮ ಇಬ್ಬರನ್ನೂ ರೆಡಿ ಮಾಡಿಬಿಟ್ಟಿದ್ಯಾ ಅಂತ ಹೇಳ್ತಿದ್ರು. ನೋಡಿರಿ ನಮ್ಮ ಪಾಪುನ ಆಯಿತು ಅಂತ ಕೇಳ್ತಿದ್ರು, ನಿಮ್ಮ ಪಾಪುನೇ ಕಣ್ರಿ ಅಂತ ಹೇಳ್ತಾ ಇದ್ದೀನಿ. ಮನೀಶು ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ. ಅವ್ರ ಅಕ್ಕ ಒಂದು ಬಿಂದಿಗೆ ಇಟ್ಟೋಗಿದ್ಲು ನೋಡಿ, ಆ ಬಿಂದಿಗೆ ಎಲ್ಲೂ ಬಿಡ್ತಾಯಿಲ್ಲ, ಹೇಗೆ ಆಡ್ತಾ ಈ ಬಿಂದಿಗೆಯಲ್ಲಿ ಹೆಂಗೆ ಆಟ ಆಡ್ತಿದ್ದಾನೆ. ಇದು ಅವ್ರ ಅಕ್ಕಂದು ಡ್ರೆಸ್ ಬಂದು ನಾನು ಹಾಕಿರೋದು. ಹೋದ ವರ್ಷ ಅವಳಿಗೆ 2ನೇ ವರ್ಷದಲ್ಲಿದ್ದಾಗ ಕೃಷ್ಣನ್ ಮಾಡುವಾಗ ಈ ಡ್ರೆಸ್ನ ತೊಗೊಬಂದಿದ್ದು, ಅದನ್ನು ಹಾಗೆ ಎತ್ತಿಟ್ಟಿದ್ದೆ, ಈಗ ಅವನಿಗೆ ಹಾಕಿದ್ದೀನಿ. ನನ್ನ ಮಗ ಇದು 2ನೇ ಸರಿ ಕೃಷ್ಣ ಜನ್ಮಾಷ್ಟಮಿ ಮಾಡ್ಕೊತಾ ಇರೋದು. ಭಾಳ ಖುಷಿ ಇದೆ ನನಗೆ ನಿಜವಾಗ್ಲೂ. ಈ ವರ್ಷ ಅವನಿಗೆ ಒಂದು ಫೋಟೋ ಶೂಟ್ ಮಾಡಿಸಿರೋದು, ರೆಡಿ ಮಾಡಿರೋದು ನನಗೆ ಎಷ್ಟು ಸಂತೋಷ ಆಗ್ತಿದೆ ಅಂದರೆ, ನಾನು ಎಷ್ಟೆಲ್ಲ ಕಷ್ಟಪಟ್ಟು ನನ್ನ ಮಗನ ಬೆಳೆಸಿದ್ದೀನಲ್ವ, ಅದಕ್ಕೆ ಪ್ರತಿಫಲ ಸಿಕ್ತಪ್ಪ ಅಂತ ಅನ್ನಿಸ್ತು. ನೋಡಿ ಆ ಬಿಂದಿಗೆ ಯಾವ್ಯಾವ ರೀತಿ ಹೋಗುತ್ತೋ ಆ ರೀತಿ ಭಾಳ ತುಂಟ, ಒಂದತ್ರ ಅಂತೂ ಈಗ ಇರೋದಿಲ್ಲ. ಅವನಿಗೇನೋ ಒಂಥರ ಖುಷಿ ಖುಷಿಯಾಗಿ ಆಟಾಡ್ಕೊಂಡು ಖುಷಿ ಖುಷಿಯಾಗಿ ನಮ್ಮನೆ ಕೃಷ್ಣ ಇವನು. ಧರ್ಮಸ್ಥಳದಿಂದ ಕಡಲೆಕಾಯಿ ತಂದಿದ್ರಲ್ವ, ಹಾಗಾಗಿ ಕಡಲೆಕಾಯಿನ ಕಟ್ಬಿಟ್ಟು ಪೂಜೆ ಮಾಡೋಣ, ತಿರ್ಗಾ ಸಂಜೆ ಆಯಿತು ಅಂತೇಳಿ ನಾನು ಫೇಸ್ ವಾಶ್ನ ಮಾಡ್ಕೊಂಬಿಟ್ಟು ಬಂದಿದ್ದೀನಿ. ಈಗ ಕಡಲೆಕಾಯಿನ ಕಟ್ಟೋಣ ಅಂತೇಳಿ ನನಗೆ ಎಟಕಿಸ್ತಾನೆ ಇಲ್ಲ, ನಿಜವಾಗ್ಲೂ ತುಂಬ ಮೇಲಿದೆ, ನಾನು ಎತ್ತರ ಕಮ್ಮಿನೋ ಏನೋ ಗೊತ್ತಿಲ್ಲ, ಆದರೂ ಟ್ರೈ ಮಾಡಿದೆ, ನಿಜ ನನಗೆ ಎಟಕಿಸ್ಲಿಲ್ಲ. ಹೇಗೆ ಹೇಗೋ ಸ್ವಲ್ಪ ಟ್ರೈ ಮಾಡಿದೆ, ನನಗೆ ಬರಲಿಲ್ಲ. ಹಾಗಾಗಿ ನಾನು ಬನ್ನಿರಿ ನಮ್ಮ ಮನೆಯವ್ರನ್ನ ಕರೆದೆ, ಬನ್ನಿರಿ ಸ್ವಲ್ಪ ಕಟ್ಕೊಡಿ ಅಂತ ಹೇಳಿ. ಸರಿ ಆಯಿತು ಕಟ್ಕೊಡ್ತೀನಿ ಹೇಳಿ ಅಮ್ಮ ಅಂತ ಹೇಳಿದ್ರು. ಅವ್ರು ಕಟ್ತಾ ಇದ್ದಾರೆ. ಈಗ ಸರಿ ನಾನು ಕೂಡ ಪೂಜೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈಗ ಪೂಜೆ ಮಾಡ್ಕೊಳ್ಳೋಕೆ ಹೋಗ್ತಾಯಿದ್ದೀನಿ. ಸಂಜೆ ಕೂಡ ದೀಪ ಹಚ್ತೀನಿ ನಾನು, ಬೆಳಗ್ಗೆ ಸಂಜೆ ಬೆಳಗ್ಗೆ ಸಂಜೆನ ದೀಪ ಹಚ್ಕೊಬೇಕು ಮನೇಲಿ ಹೆಣ್ಮಕ್ಳು, ಹಾಗಾಗಿ ನಾವು ಸಂಜೆನೂ ದೀಪ ಹಚ್ಬೇಕು ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ಬೆಳಗ್ಗೆ ಸಂಜೆ ದೀಪ ಹಚ್ತೀನಿ. ಇವಾಗ ಸಂಜೆ ಕೂಡ ದೀಪ ಹಚ್ಬಿಟ್ಟು ಇವಾಗ ದೇವಸ್ಥಾನಕ್ಕೆ ಹೋಗಬೇಕು, ಹಾಗಾಗಿ ದೀಪನ ಹಚ್ಬಿಟ್ಟು ಹೋಗೋಣ ಅಂತೇಳಿ ದೀಪ ಹಚ್ಕೊತಾ ಇದ್ದೀನಿ.
ಹೆಣ್ಮಕ್ಳು ಸಂಜೆ ಮತ್ತು ಬೆಳಿಗ್ಗೆ ದೀಪ ಹಚ್ಚೋದ್ರಿಂದ ಮನೆಗೆ ಒಳ್ಳೆಯದಾಗುತ್ತೆ ಸಂಜೆ ಹೊತ್ತು ಅಂದ್ಬಿಟ್ಟು ಪ್ರಸಾದನ ಎಲ್ಲರಿಗೂ ಕೊಡಬೇಕಲ್ಲ, ಹಾಗಾಗಿ ದೀಪ ಹಚ್ಬಿಟ್ಟು ಕಡಲೆಕಾಯಿಗೆಲ್ಲ ಪೂಜೆ ಮಾಡಿಬಿಟ್ಟು ನಾವು ಎಲ್ಲರಿಗೂ ಪ್ರಸಾದ ಕೊಡ್ತೀನಿ. ಈಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ, ಬನ್ನಿ ದೇವಸ್ಥಾನಕ್ಕೆ. ಇಲ್ಲಿ ನಮ್ಮ ಮನೆ ಪಕ್ಕ ಕೃಷ್ಣನ ದೇವಸ್ಥಾನ ಇದೆ ಊರೊಳಗಡೆ. ಓನರ್ ಆಂಟಿ ನಾನು ಇಬ್ಬರು ಹೋಗ್ತಾ ಇದ್ದೀವಿ ದೇವಸ್ಥಾನದ ಹತ್ರಕ್ಕೆ. ಈಗ ದೇವಸ್ಥಾನದೊಳಗಡೆ ಹೋದ್ವಿ ನೋಡಿ, ಈ ರೀತಿ ದೇವರಿಗೆ ಅಲಂಕಾರ ಮಾಡಿದ್ದಾರೆ. ಕೃಷ್ಣ ಇವರು ಎಷ್ಟು ಸೂಪರಾಗಿ ಬೆಣ್ಣೆ ಅಲಂಕಾರ ಮಾಡಿದ್ದಾರೆ. ನಮ್ಮ ಮನೆ ಹತ್ರ ಇದ್ದರೂ ಕೂಡ ಪಕ್ಕದ ಪಕ್ಕದ ರೋಡಲ್ಲೇ, ಬಟ್ ನಾನು ಒಂದು ಸರಿನೂ ನೋಡಿಲ್ಲ. ಭಾಳ ಖುಷಿಯಾಯಿತು ದೇವಸ್ಥಾನಕ್ಕೆ ಬಂದು. ಎಷ್ಟು ಚೆನ್ನಾಗಿ ದೇವರು ಇದ್ದಾರೆ ನೋಡಿ ಅಲ್ವಾ. ಕೃಷ್ಣ ಅಂದರೆ ನನಗೆ ಭಾಳ ಇಷ್ಟ, ಯಾವಾಗೂ ಕ್ಲೋಸ್ ಇರ್ತಿತ್ತು. ಹಾಗಾಗಿ ನನಗೆ ಈ ದೇವಸ್ಥಾನದ ಬಗ್ಗೆ ಕೃಷ್ಣ ಅಂದರೆ ನನಗೆ ಭಾಳ ಫೇವ್ರೇಟ್, ಮೈ ಗಾಡ್ ಅಂತಲೇ ಹೇಳ್ಬೋದು. ಎಷ್ಟು ಚೆನ್ನಾಗಿ ದೇವ್ರನ್ನ ಕೂರಿಸಿದ್ದಾರೆ. ಲಿತಿಮ ತೂಗ್ತಾ ಇದ್ದಾಳೆ ದೇವ್ರನ್ನ. ಸರಿ, ಮನೆಗೆ ಬಂದು ಅಡುಗೆ ಮಾಡೋಣ ಅಂದರೆ ಅಲ್ಲೇ ಪ್ರಸಾದ ಎಲ್ಲ ಜಾಸ್ತಿ ಕೊಟ್ಟಿದ್ರು, ಚೆನ್ನಾಗಿ ತಿಂದ್ಬಿಟ್ಟಿದ್ದೆ. ಏನು ಅಡುಗೆ ಮಾಡೋದು ಬೇಡ ಅಂದ್ಬಿಟ್ಟು ಬೆಳಿಗ್ಗೆ ಸ್ವಲ್ಪ ಸಾಂಬಾರಿತ್ತು, ರೈಸ್ನ ಮಾಡ್ಕೊತಾ ಇದ್ದೀನಿ.
ಮನೀಶ್ ಅಂತ ಎಷ್ಟು ಕಷ್ಟ ಅನುಭವಿಸಿದ್ದೀನಿ ಅಂದರೆ 1 ವರ್ಷ 5 ತಿಂಗಳು ಅಷ್ಟಿಷ್ಟು ಕಷ್ಟ ಅನುಭವಿಸಿಲ್ಲ ಇವನು. ಹಾರ್ಟಲ್ಲಿ ಎರಡೆರಡು ಹೋಲಿತ್ತು ನನ್ನ ಮಗನಿಗೆ, 2 ಹೋಲು, ಮತ್ತು ರಿಫ್ಲೆಕ್ಸ್ ಆಗ್ತಿತ್ತು. ಯಾವಾಗೂ ಮಗುನ ಎತ್ತರವಾಗಿ ಇಟ್ಕೋಬೇಕಾಗಿತ್ತು. ನೀವು ಹೇಳಿ, ಒಂದು ವರ್ಷದವರೆಗೂ ಅವ್ನಿಗೆ ವಾಮಿಟಿಂಗ್ ಸೆಕ್ಷನ್ ಅಂದರೆ ಲಾಕ್ ಆಗ್ತಿರ್ಲಿಲ್ಲ. ನಾವೆಲ್ಲ ಊಟ ಮಾಡಿದ್ರೆ ಯಾವ ರೀತಿ ಲಾಕ್ ಆಗುತ್ತಲ್ಲ ಆ ರೀತಿ ಲಾಕ್ ಆಗ್ತಾಯಿರಲಿಲ್ಲ ಬೇಬಿಗೆ. ತುಂಬಾ ವಾಮಿಟ್ ಆಗ್ಬಿಡೋದು, ಎಲ್ಲ ಬಂದು ಎದೆಲಿ ಸೇರ್ಕೊಂಡ್ಬಿಟ್ಟು ಉಸಿರಾಡೋಕೆ ಆಗ್ತಿರಲಿಲ್ಲ. ಆ ಥರ ಎಲ್ಲ ತೊಂದರೆ, ಮೂಗಲ್ಲಿ ಬಾಯಲ್ಲೆಲ್ಲ ಬಂದ್ಬಿಡೋದು, ಊಟ ಮಾಡಿದೇ ಆಗಲಿ ಹಾಲು ಕುಡ್ದಿದ್ದೇ ಆಗಲಿ ಅಂಥ ಸಮಸ್ಯೆ ಇತ್ತು ನನ್ನ ಪಾಪುಗೆ. ತುಂಬಾ ಕಷ್ಟಪಟ್ಟು ಸಾಕಿದ್ದೀನಿ. ಈಗ 1 ವರ್ಷ 5 ತಿಂಗಳು ನಡೆದಾಡ್ತಿರ್ಲಿಲ್ಲ, ಇನ್ನೂ ಕುತ್ಕೊತಾ ಇರಲಿಲ್ಲ, 1 ವರ್ಷ ಆದ್ರೂ ಕೂರ್ತಿರ್ಲಿಲ್ಲ. ಹಾಗಾಗಿ ನಿಮಾನ್ಸು, ಇಂದಿರಾ ಗಾಂಧಿ ಹಾಸ್ಪಿಟಲ್ಲು ಎಲ್ಲ ಕಡೆ, PDA neurologist, Bengaluru ವಾಣಿ ವಿಲಾಸು ಅಲ್ಲೆಲ್ಲ ಅಡ್ಮಿಟ್ ಮಾಡಿಕೊಂಡು ಸಿಕ್ಕಾಪಟ್ಟೆ ಕಷ್ಟ ಅನುಭವಿಸಿದ್ದೀನಿ ನಾನು ಇವನ್ನ ಸಾಕಲಿಕ್ಕೆ. ಈಗ 90% ರಿಕವರ್ ಮಾಡಿದ್ದೀನಿ. ಈಗ ಒಬ್ಬನೇ ನಡ್ಕೊಂಡು ಹೋಗ್ತಾನೆ, ಅಂದರೆ ಸಪೋರ್ಟ್ ತೊಗೊಳ್ತಾ ಇದ್ದಾನೆ. ಈಗ ಒಂದು ಕೈ ಬಿಟ್ಟು ಒಂದು ಕೈಲಿ ನಡೀತಾ ಇದ್ದಾನೆ, ಅವನೇ ಕುತ್ಕೊತಾ ಇದ್ದಾನೆ. ನಾನು ತುಂಬ ಅಂದರೆ ತುಂಬ ಕಷ್ಟಪಟ್ಟು ಸಾಕ್ಬಿಟ್ಟಿದ್ದೀನಿ. ಈಗ ಚೆನ್ನಾಗಿರೋ ಮಗುನ ಸಾಕೋದಕ್ಕೆ ಈಸಿ ಸ್ವಲ್ಪ, ಅದೇನೇ ಕಷ್ಟ ಅಂತ ಎರಡೆರಡು ಮಗುನ ನಿಭಾಯಿಸೋಕ್ಕಾಗಲ್ಲ ಅಂತಾರೆ. ಈ ರೀತಿ ಚೆನ್ನಾಗಿಲ್ದಿರೋ ಮಗುನೂ ಸಾಕೋದು ಎಷ್ಟು ಕಷ್ಟ ಅಂತೇಳಿ ಡಾಕ್ಟರ್ ಹೇಳ್ತಿದ್ರು, ಎತ್ತರವಾಗಿ ಇಟ್ಕೊಂಡು ಮಲಗಿಸ್ಬೇಕಂತೆ ಮಗುನ. ನಾನು ಅದಕ್ಕೊಂದು ವಾಕರ್ ಕೂಡ ತೊಗೊಂಡ್ಬಿಟ್ಟಿದ್ದೆ. ನನ್ನ ಕೈ ಏನಾಗಬೇಕು ಹೇಳಿ, ಇಟ್ಕೊಂಡೇ ಹಿಂಗೆ ಎತ್ತರವಾಗಿ, ಹಿಂಗೆ ಯಾವಾಗೂ ಇವ್ನು ಎತ್ತರವಾಗಿ ಇರಬೇಕಾಗಿದ್ದು. 1 ವರ್ಷ 3 ತಿಂಗಳು ಮಗು ಈ ಥರ ಎತ್ತರವಾಗಿ ಇರಬೇಕಾಗಿತ್ತು. ಅದಕ್ಕೆ ಅಂತ ಲವ್ಲಾಪಲ್ಲಿ ಒಂದು ವಾಕರ್ನ ತೊಗೊಬಿಟ್ಟಿದ್ದೆ. ನನ್ನ ಕೈಯಲ್ಲಿ ನಾನು ಒಬ್ಬಳೇ ಮೇಂಟೈನ್ ಮಾಡಿದ್ದೀನಿ ಹೇಳಿ ನೀವೇ. ಅತ್ತೆ ಸಪೋರ್ಟ್ ಆಗಲಿ ಅಮ್ಮನ ಸಪೋರ್ಟ್ ಆಗಲಿ ಯಾರ್ದು ಸಿಗಲಿಲ್ಲ ನನಗೆ. ಯಾಕಂದರೆ ಅಮ್ಮನೂ ದೂರ ಇದ್ದಾರೆ, ಅತ್ತೆನೂ ದೂರ ಇದ್ದಾರೆ ನನಗೆ. ನಾವು ಸಿಂಗಲ್ಲಾಗಿ ಸಪ್ರೇಟ್ ಆದಮೇಲೆ ನಮ್ಮ ಮಗು ನಾವೇ ಸಾಕೋಬೇಕಲ್ವ, ಅವ್ರಿಗೂ ತುಂಬ ಕಷ್ಟಗಳಿರುತ್ತೆ ಇಬ್ರಿಗೂ. ನಾನು ಒಬ್ಬಳೇ ತುಂಬ ಕಷ್ಟ. ನನ್ನ ಪರಿಸ್ಥಿತಿ ಯಾವ ಹೆಣ್ಮಕ್ಳಿಗೂ ಬರಬಾರ್ದಪ್ಪ, ಈ ಥರ ಹುಷಾರಿಲ್ದಿರೋ ಮಗು ಸಿಕ್ಬಿಟ್ರಂತೂ. ನೋಡಿ ಹೆಂಗೆ ನೋಡ್ತಾ ಇದ್ದಾನೆ, ಎಲ್ಲ ಅಬ್ಸರ್ವೇಷನ್ ಎಲ್ಲ ಚೆನ್ನಾಗಿದೆ. ಇವಾಗ ಜೆನೆಟಿಕ್ ಟೆಸ್ಟ್ ಕೂಡ ಮಾಡಿಸ್ಬಿಟ್ಟಿದ್ದೀವಿ, ಲಕ್ಷಾಂತರ ರೂಪಾಯಿ ದುಡ್ಡು ಸುರಿದ್ಬಿಟ್ಟಿದ್ದೀವಿ ನಾವು ಇವನಿಗೆ. ನಿಜ ಯಾರ್ಯಾರು ಯಾವ್ಯಾವ ಆಸ್ಪತ್ರೆ ಹೇಳಿದಾರೋ ಅಲ್ಲೆಲ್ಲ ಕರ್ಕೊಂಡೋಗಿ ತೋರಿಸ್ತಾ ಇದ್ವಿ ಗೊತ್ತಾ ನಾವು. ಬರೀ ಕಣ್ಣೀರು ಕಣ್ಣೀರು, ಬರೀ ಕಣ್ಣೀರೇ ನಂದು.
ಇವನು ಹುಟ್ಟ ಮೇಲೆ ಬರೀ ಕಣ್ಣೀರೇ, ರಾತ್ರಿ ಹಗಲು ಅಳೋದು ಅಳೋದು. ನನಗಂತೂ ಈ ಕೂತು ಕೂತು ಇವನು ಎತ್ತರವಾಗಿ ಇಟ್ಕೋಬೇಕಾಗಿತ್ತಲ್ಲ, ಕೈ ಸೊಂಟ ಎಲ್ಲ ಸಿಕ್ಕಾಪಟ್ಟೆ ನೋವಾಗೋದು. 1 ವರ್ಷ 3 ತಿಂಗಳು ಅಂದ್ಕೊಳ್ಳಿ, 1 ವರ್ಷ 3 ತಿಂಗಳವರೆಗೂ ಕಾಟ. ಈಗ ಒಂದು 2 ತಿಂಗಳಿಂದ ನನಗೆ ರಿಲೀಫ್ ಆಗಿದೆ. ಈಗ ಅವನು 90% ರಿಕವರ್ ಆಗಿದ್ದಾನೆ. ಹಾರ್ಟಲ್ಲಿ ಹೋಲ್ ಕೂಡ ಕಡಿಮೆ ಆಗಿದೆ, 2 ಹೋಲ್ ಕೂಡ ಕಡಿಮೆ ಆಗಿದೆ. ಇವಾಗ ಅವನೇ ನಡ್ಕೊಂಡು ಹೋಗ್ತಾನೆ, ಯಾವ ರೀತಿ ನಡೀತಾನೆ ಅಂದರೆ ಇವಾಗ ರಿಕವರ್ ಆಗಿದ್ದಾನೆ. ನನಗೆ ಅದೇ ಸಾಕು, ಇಷ್ಟು ಕಷ್ಟಪಟ್ಟಿದ್ದಕ್ಕಾದರೂ ಎಲ್ಲರೂ ಹೇಳ್ತಾರೆ. ಇವಾಗ ನಮ್ಮ ಓನರ್ ಆಂಟಿನೇ ಹೇಳ್ತಿದ್ರು, ಸಾಕ್ಬಿಟ್ಟೆ ಬಿಡಮ್ಮ ನೀನು, ಅವ್ನು ನಡೀತಾ ಇರೋದು ನೋಡಿ, ಸಾಕ್ಬಿಟ್ಟೆ ಬಿಡು, ಇಂಥ ಹುಷಾರಿಲ್ದಿರೋ ಮಗುನ ಸಾಕ್ಬಿಟ್ಟಲ್ಲ ನೀನು ಅಂತಂದರು. ನನ್ನ ಕಣ್ಣಲ್ಲಿ ನೀರು ತುಂಬ್ಕೊಬಿಟ್ಟಿತ್ತು. ಅವ್ರ ಮನೆ ಹತ್ರ ಕರ್ಕೊಂಡೋಗಿದ್ದೆ, ಎಷ್ಟು ಚೆನ್ನಾಗಿ ನಡೀತಾ ಇದೆ ಗೊತ್ತಾ. ನನ್ಗೆ ಅದನ್ನ ನೋಡೇನೆ ಕಣ್ಣಲ್ಲಿ ನೀರು, ಆನಂದಕ್ಕೆ ಖುಷಿಗೆ ಕಣ್ಣೀರು ಬರ್ತಾಯಿದ್ದೆ ನನಗೆ, ಹೇಳೋಕ್ಕಾಗಲ್ಲ ಅಷ್ಟು ಸಂತೋಷ. ಅಷ್ಟು ಕಷ್ಟಪಟ್ಟಿದ್ದಕ್ಕೂ ಇಷ್ಟು ಅಂತ ಹೇಳ್ಬೋದು. ಅವ್ನು ನಿದ್ದೆ ಬಂದ್ಬಿಟ್ಟಿದೆ, ಮಲಗಿಸ್ಬಿಟ್ಟು ಮಾತಾಡ್ತೀನಿ.
ಮನೀಶ್ಗೆ ದೃಷ್ಟಿನ ತೆಗಿಯೋಣ ಅಂತೇಳಿ ಮಲ್ಕೊಳ್ಳಿಲ್ಲ, ಅವನು ಹಠ ಮಾಡ್ತಾನೆ ಇದ್ದ. ಸರಿ ದೃಷ್ಟಿ ತೆಗಿಬೇಕಲ್ವ, ಇಬ್ಬರಿಗೂ ರೆಡಿ ಮಾಡಿದ್ನಲ್ವ ಅಂದ್ಬಿಟ್ಟು ಎಲ್ಲ ಹೆಣ್ಣುಡ್ಗಿ ಹೆಣ್ಣುಡ್ಗಿ ಥರ ಕಾಣಿಸ್ತಾನೆ ಅಂತಾರೆ. ನಿಜ ನಾವು ಎಷ್ಟು ಧೈರ್ಯವಾಗಿ ಮಕ್ಕಳೆಲ್ಲ ಆದಮೇಲೆ ಈ ರೀತಿ ದೃಷ್ಟಿನೆಲ್ಲ ತಗೊಳ್ಳೋದು ಕಲ್ತಿದ್ದೀನಿ. ಎರಡೂ ಮಕ್ಕಳಿಗೆ ದೃಷ್ಟಿನ ತೆಗಿಬೇಕು ಅಂತ ಅಂದ್ಕೊಂಡಿದ್ದೀನಿ. ಲಿತಿಮಗಂತೂ ಭಾಳ ದೃಷ್ಟಿ ಆಗ್ಬಿಟ್ಟಿರುತ್ತೆ. ಇವನ್ನ ಎಲ್ಲೋದ್ರು ಹೆಣ್ಪಾಪು ಹೆಣ್ಪಾಪು ಅನ್ನೋ ಥರ ಮಾತಾಡಿಸ್ತಾರೆ. ಇವಳಿಗೂ ರೆಡಿ ಮಾಡಿದ್ರಂತ ಅಂದರು, ಇಲ್ಲ ಇದು ಇವನು ಅಂತ ಹೇಳಬೇಕು. ಈಗ ಲಿತಿಮಗಂತೂ ಎಲ್ಲರೂ ಕೂಡ ಇವಳನ್ನೇ ನೋಡ್ತಿದ್ರು, ಎಲ್ಲರೂ ರಾಧೆ ರಾಧೆ ಅಂತ ಮುದ್ದಾಡ್ತಿದ್ರು. ರೋಡಲ್ಲಿ ಹೋಗೋರು ಬರೋರು ಅಂಗಡಿ ಹತ್ರ ಎಲ್ಲರೂ ಕೂಡ ತುಂಬಾ ದೇವಸ್ಥಾನದಲ್ಲೆಲ್ಲ ಇವಳನ್ನ ಇಷ್ಟಪಡ್ತಿದ್ರು, ಅಷ್ಟು ಚೆನ್ನಾಗಿ ಕಾಣ್ತಿದ್ಲು. ಅದಕ್ಕೆ ದೃಷ್ಟಿ ಆಗಿರುತ್ತೆ ಅಂತೇಳಿ ಅವಳಿಗೂ ಕೂಡ ದೃಷ್ಟಿ ತೆಗೆದು, ಅವಳಿಗೂ ಫೇಸ್ ಎಲ್ಲ ವಾಶ್ ಮಾಡ್ಕೊಂಡಿದ್ದಾಳೆ, ದೃಷ್ಟಿ ಎಲ್ಲ ತೆಗೆದು ಅವಳದು ದೃಷ್ಟಿನ ತೆಗ್ದು ಹಾಕ್ಬಿಡ್ತೀನಿ. ಇಬ್ರಿಗೂ ಸ್ವಲ್ಪ ಸ್ವಲ್ಪ ಗ್ಯಾಪ್ ಇಟ್ಟು ದೃಷ್ಟಿನ ತೆಗಿಬೇಕು. ದೃಷ್ಟಿನ ತೆಗೆದ್ರೆ ಫ್ರೀಯಾಗಿ ಮಲ್ಕೊತಾರೆ ಪೀಸ್ಫುಲ್ಲಾಗಿ, ಏನೇ ಕಣ್ ದೃಷ್ಟಿ ಆಗಿದ್ರು ಹೋಗುತ್ತೆ ಅಂತ ಹೇಳ್ತಾರೆ.
ಫೇಸ್ ವಾಶ್ ಎಲ್ಲ ಕಂಪ್ಲೀಟ್ ಆಯಿತು. ಈಗ ತಾನೇ ಜಸ್ಟ್ ನೈಟ್ದೊಂದು ಕ್ರೀಮ್ ಅಪ್ಲೈ ಮಾಡ್ತೀನಿ. ಅದೊಂದು ಕ್ರೀಮ್ ಅಪ್ಲೈ ಮಾಡಿ ಇವಾಗ ಒಂದು ಬಿಂದಿ ಇಟ್ಕೊಂಡು ಮಲ್ಕೊತೀನಿ. ಎಷ್ಟೇ ಹೊತ್ತಾಗಲಿ ನಾನು ಫೇಸ್ ವಾಶ್ ಮಾಡಿಬಿಟ್ಟೆ ಮಲಗೋದು. ನೋಡಿ ಮನೀಶ್ ಫುಲ್ ಪ್ಯಾಕಪ್ ಆಗಿದ್ದಾನೆ. ಎಲ್ಲಿದೆಯಾ ಮಣಿ? ಮಣಿ, ಏ ಮಣಿ ನೋಡಿ, ಲಿತಿನೂ ರೆಡಿ, ನಾವು ರೆಡಿ, ಎಲ್ಲ ಮಲ್ಕೊತೀವಿ. ಈ ವ್ಲಾಗ್ ಈ ನೈಟ್ಗೆ ಎಂಡ್ ಆಗ್ತಾಯಿದೆ. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಬರ್ತೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್. ನನ್ನ ವ್ಲಾಗ್ ಇಷ್ಟ ಆದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.